ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರಗಳು. ನಾನಿವತ್ತು ರಾಗಿ ಸೆಂಡಿಗೆ ಮಾಡೋಣ ಅಂದ್ಕೊಂಡಿದ್ದೀನಿ. ಈ ರಾಗಿ ಸೆಂಡಿಗೆ ಮಾಡೋದಕ್ಕೆ ನಮಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಮೇನಾಗಿ ಇಲ್ಲಿ ಇಡೀ ರಾಗಿ ತೊಗೊಂಡಿದ್ದೀನಿ ನಾನು, ಆಮೇಲೆ ಮೈದಾ ಹಿಟ್ಟು, ಖಾರಕ್ಕೆ ಮೆಣಸಿನ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಬನ್ನಿ ಇದನ್ನ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ನಾನಿಲ್ಲಿ 1.5 ಗ್ಲಾಸಷ್ಟು ರಾಗಿ, ಇಡೀ ರಾಗಿ ತಗೋತಾ ಇದ್ದೀನಿ. ಇದನ್ನ ಚೆನ್ನಾಗಿ ತೊಳ್ಕೊಬೇಕು, ಯಾಕಂದ್ರೆ ಇದರಲ್ಲಿ ಕಲ್ಲು ಆಗ್ಲಿ ಕಸ ಆಗ್ಲಿ ಇರುತ್ತೆ. ನೋಡಿ, ಇದ್ರಲ್ಲೆಲ್ಲ ಈ ತರ ಇದೆ. ಇದನ್ನ ಚೆನ್ನಾಗಿ ತೊಳ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ ಬನ್ನಿ. ನಾನಿವಾಗ ರಾಗಿನ 3 ಸಲ ತೊಳ್ಕೊಂಡಿದ್ದೀನಿ. ತೊಳೆದಾದ್ಮೇಲೆ ಇದನ್ನ ಮಿಕ್ಸಿ ಜಾರ್ಗೆ ಹಾಕೊಂಡು ಸಣ್ಣದಾಗಿ ಕಡೀರಿ. ಅಂದ್ರೆ ದೋಸೆ ಹಿಟ್ಟಿಗೆ ಎಷ್ಟು ಸಣ್ಣದಾಗಿ ಕಡಿತೀವೋ ಆ ಥರ ಸಣ್ಣದಾಗಿ ಇದನ್ನ ಗ್ರೈಂಡ್ ಮಾಡ್ಕೊಳ್ಳಿ. ನೀರನ್ನು ಅಷ್ಟೇ ತುಂಬ ಏನು ಹಾಕಕ್ ಹೋಗ್ಬೇಡಿ, ಗ್ರೈಂಡ್ ಮಾಡೋಕೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈ ರೀತಿ ರಾಗಿನ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಇದು ತುಂಬ ಫೈನಾಗಿ ಗ್ರೈಂಡ್ ಮಾಡಿದ್ದೀನಿ ನಾನಿಲ್ಲಿ. ಇವಾಗ ಇದು ಈ ರಾಗಿಲಿ ಅಂದರೆ ಕದಿ ಥರ ಇರುತ್ತಲ್ಲ, ಅದಕ್ಕೋಸ್ಕರ ನಾವು ಇದನ್ನ ಸೋಸ್ಕೋಬೇಕು. ಸೋಸ್ಬೇಕಾದ್ರೂ ಅಷ್ಟೇನೆ, ಒಂದೇ ಸಲಕ್ಕಾಗಲ್ಲ. ಯಾಕಂದರೆ ನಾನಿಲ್ಲಿ ಈ ಥರ ಫಿಲ್ಟ್ರಲ್ಲಿ ಹಾಕ್ಬಿಟ್ಟು ಇದನ್ನ ಫಿಲ್ಟ್ರ್ ಮಾಡ್ತಾ ಇದ್ದೀನಿ. ಆಮೇಲೆ ಹಾಕ್ತಾ ಹಾಕ್ತಾ ಇದು, ಯಾಕಂದರೆ ಇದರಲ್ಲಿ ಮಡ್ಡು ಥರ ಉಳ್ಕೊಳ್ಳುತ್ತಲ್ಲ, ಹಾಗಾಗಿ ಇದನ್ನ ಚೆನ್ನಾಗಿ ಈ ಥರ ಮಾಡ್ಕೊಳ್ಳಿ. ಅವಾಗ ಬರೀ ಹಾಲು ಮಾತ್ರ, ರಾಗಿದ ಹಾಲು ಇರುತ್ತೆ ನೋಡಿ, ಅದು ಮಾತ್ರ ಇಲ್ಲಿ ಫಿಲ್ಟರ್ ಆಗ್ತಾ ಇರುತ್ತೆ.
ಮತ್ತು ನೀವು ತುಂಬ ದೊಡ್ಡ ಕ್ವಾಂಟಿಟಿಲಿ ಮಾಡ್ತೀರಾ ಅಂದರೆ ಒಂದೇ ಸಲ ಎಲ್ಲಾನು ಹಾಕೋಬೇಡಿ ಫಿಲ್ಟ್ರಿಗೆ. ಈ ಥರ ಹಾಕ್ಬಿಟ್ಟು ಮತ್ತೆ ನೀರು ಆ್ಯಡ್ ಮಾಡ್ಕೊಳ್ತಾ, ಅಂದರೆ ಇವಾಗ ನೀವು ತೆಂಗಿನ ಹಾಲೆಲ್ಲ ತೆಗಿಯೋದು ಗೊತ್ತಲ್ಲ, ಅದೇ ರೀತಿ ಇದನ್ನ ತೆಗಿಬೇಕು. ಯಾಕಂದರೆ ಇದರಲ್ಲಿ ರಾಗಿ ಹಾಲೇ ನಮ್ಗೆ ಮೇಯ್ನಾಗಿ ಬೇಕಾಗಿರೋದು. ಹಾಗಾಗಿ ನೀರು ಹಾಕ್ತಾ ಹಾಕ್ತಾ ತೆಗೀರಿ. ನೋಡಿ, ಇವಾಗ ಇಷ್ಟು ಮಡ್ಡು ಉಳ್ಕೊಂಡಿದೆ. ನಾನು ಇದನ್ನ ಒಂದೇ ಸಲ ಮಾಡ್ತಾ ಇಲ್ಲ, ಇದಕ್ಕೆ ನೀರು ಆ್ಯಡ್ ಮಾಡ್ತಾ ಇದ್ದೀನಿ. ಈ ಥರ ನೀರು ಆ್ಯಡ್ ಮಾಡ್ಕೋತಾ ಮಾಡ್ಕೋತಾ ಬರೀ ಹಾಲು ತೆಗಿತಾ ಇದ್ದೀನಿ ನೋಡಿ. ಇಲ್ಲಿ ರಾಗಿ ಮಡ್ಡು ಇನ್ನೂ ಉಳ್ಕೊಂಡಿದೆ. ಇದರಲ್ಲಿ ಇನ್ನೂ ಸ್ವಲ್ಪ ನೀವು ನೀರು ಹಾಕಿದ್ರೆ ಇದರಲ್ಲಿ ರಾಗಿ ಹಾಲು ಸಿಗುತ್ತೆ ನೋಡಿ. ಇದು ಆಲ್ರೆಡಿ ದಪ್ಪನೂ ಇದೆ. ಹಾಗಾಗಿ ನೀವು ಸ್ವಲ್ಪ ಇದಕ್ಕೆ ನೀರು ಹಾಕೋತಾ ಹಾಕೋತಾ ಈ ತರ ಹಾಲು ತೆಗಿಬೋದು. ಆಮೇಲೆ ಇದನ್ನ ಬೇಕಿದ್ರೆ ನೀವು ಮುಂಚಿನ ದಿನಾನು ಮಾಡಿಟ್ಕೋಬೋದು. ಯಾಕಂದ್ರೆ ಆ ದಿನನೇ ಎಲ್ಲ ಮಾಡ್ಕೊಳ್ಳೋದು ಅಂದ್ರೆ ಕಷ್ಟ ಆಗುತ್ತೆ. ಅದಕ್ಕೆ ಈ ರಾಗಿ ಕಡ್ದು ಮುಂಚಿನ ದಿನ ಈ ತರ ಹಾಲೆಲ್ಲ ತೆಗೆದು ಮುಂಚಿನ ದಿನನೇ ಇಟ್ರೆ ನಿಮ್ಗೆ ನೆಕ್ಸ್ಟ್ ದಿನ ಸೆಂಡಿಗೆ ಮಾಡೋದಕ್ಕೆ ಈಸಿ ಆಗುತ್ತೆ. ನಾನಿಲ್ಲಿ ಒಂದೇ ಸಲ ಹಾಕಿಲ್ಲ, ಯಾಕಂದ್ರೆ ಎಲ್ಲರೂ ನೀವು ದೊಡ್ಡ ಕ್ವಾಂಟಿಟಿಲಿ ಮಾಡಿದ್ರೆ ನಿಮ್ಗೆ ಇಲ್ಲಿ ಫಿಲ್ಟರ್ಗೆ ಹಾಕೋದಕ್ಕೂ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಎರಡೆರಡು ಸಲ ಹಾಕಿ ತೋರಿಸ್ತಾ ಇದ್ದೀನಿ. ಮತ್ತೆ ನೀವು ಯಾವ ರೀತಿ ಫಿಲ್ಟರ್ ಯೂಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದ್ರೆ ತುಂಬಾ ದೊಡ್ಡದಾದ್ರೆ ಪರವಾಗಿಲ್ಲ, ಎಲ್ಲಾನು ಹಿಡಿಯುತ್ತೆ. ಎಲ್ಲರೂ ಚಿಕ್ಕ ಫಿಲ್ಟರ್ ಯೂಸ್ ಮಾಡಿದ್ರೆ ಅದರಲ್ಲಿ ಒಂದೇ ಸಲ ಹಾಕೋಕ್ಕೂ ಆಗಲ್ಲ. ಮತ್ತೆ ನೀವು ಪದೇ ಪದೇ ನೀರು ಹಾಕಿ ಮಾಡೋದ್ರಿಂದ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಮಿಕ್ಸಿಲಿ ಮಿಕ್ಕಿರೋದೆಲ್ಲ ಇದಕ್ಕೆ ನೀರು ಹಾಕ್ಬಿಟ್ಟು ಹಾಕೋಬೋದು. ಇದನ್ನ ಕುದ್ಸಕ್ಕಿರೋದ್ರಿಂದ ನಮಗೆ ನೀವು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ನೀರು ಹಾಕಿದ್ರು ಏನೂ ತೊಂದರೆ ಇಲ್ಲ. ಯಾಕಂದರೆ ಇದರಲ್ಲಿ ಮಿಕ್ಕಿರೋದೆಲ್ಲ ಹೋಗ್ಬೇಕಲ್ಲ, ಹಾಲು ಚೆನ್ನಾಗಿ ಇಳ್ಕೋಬೇಕಲ್ಲ, ಅದಕ್ಕೋಸ್ಕರ. ಹಂಗಂತ ತುಂಬ ನೀರು ಹಾಕಕ್ಕೆ ಹೋಗ್ಬೇಡಿ, ಕನ್ಸಿಸ್ಟೆನ್ಸಿ ನೋಡಿಕೊಂಡು ಇದು ಮಾಡಿ. ಇದರಲ್ಲಿ ಹಾಲು ತೆಗೆದು ಎಲ್ಲ ಪೂರ ಹಾಲು ಹೋಗಿತ್ತು ಅಂದರೆ ಮತ್ತೆ ನೀರು ಹಾಕಕ್ಕೆ ಹೋಗ್ಬೇಡಿ. ನೋಡಿ, ಹಾಲು ತೆಗ್ದಾದ್ಮೇಲೆ ಈ ಥರ ರಾಗಿದು ಏನು ಕದಿ ಇದೆ ಅಲ್ವಾ, ಇದು ಈ ಥರ ಉಳ್ಕೊಂಡಿದೆ. ಈ ಥರ ಆಗೋ ತನಕ ನೀವು ತೆಗಿಬೇಕು, ಅಂದರೆ ಹಾಲು ಹಾಕ್ತಾ ಹಾಕ್ತಾ ನೀರು ಹಾಕ್ತಾ ಹಾಕ್ತಾ. ಆಮೇಲೆ ಇಲ್ಲಿ ಹಾಲು ನೋಡಿ, ಒಂದೂವರೆ ಗ್ಲಾಸಲ್ಲಿ ಇಷ್ಟು ಹಾಲನ್ನ ಇಷ್ಟು ಹಾಕಿದ್ದೀನಿ.
ಇದನ್ನ ನೀವು ಮುಂಚಿನ ದಿನನಾದ್ರೂ ಮಾಡ್ಕೋಬೋದು, ಅಥವಾ ಆ ದಿನನೇ ಫಸ್ಟ್ ಮಾಡಬೇಕಾದ್ರೂ ಮಾಡ್ಕೋಬೋದು. ನಿಮ್ಗೆ ಹೇಗೆ ಈಸಿ ಆಗುತ್ತೆ ಆ ಥರ ಮಾಡ್ಕೊಳ್ಳಿ. ಮುಂಚಿನ ದಿನ ಮಾಡಿದರೆ ಫ್ರಿಜ್ಜಲ್ಲಿ ಇಟ್ಟರೆ ಒಳ್ಳೆಯದು. ಹಾಗಾಗಿ ಮುಂಚಿನ ದಿನ ಮಾಡ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ನಾನಿವಾಗ ಇದಕ್ಕೆ ಅರ್ಧ ಗ್ಲಾಸಷ್ಟು ಮೈದಾ ಹಿಟ್ಟು ತೊಗೋತೀನಿ. ಮೈದಾ ಹಿಟ್ಟನ್ನ ನೀವು ಚೆನ್ನಾಗಿ ಮುಂಚೆನೇ ನೀರಲ್ಲಿ ಕಲಿಸ್ಕೊಳ್ಳಿ. ಇದು ಅಂದರೆ ದೋಸೆ ಹಿಟ್ಟು, ಅಂದರೆ ದೋಸೆ ಹಿಟ್ಟು ಆಗ ಅಷ್ಟು ಆ ಕನ್ಸಿಸ್ಟೆನ್ಸಿಲಿ ಕಲಿಸ್ಕೊಳ್ಳಿ. ಇದರಲ್ಲಿ ಯಾವುದೇ ಗಂಟಿಲ್ಲದೆ ಇರೋ ಥರ ನೀವು ಕಲಿಸ್ಕೋಬೇಕು. ನಾನಿಲ್ಲಿ ದೊಡ್ಡ ಪಾತ್ರೆನೇ ತೊಗೊಂಡಿದ್ದೀನಿ, ಯಾಕಂದರೆ ಇದನ್ನ ಮತ್ತೆ ಕುದ್ಸೋಕೆ ಇಡೋಕ್ಕೆ ಇದೆ ಅಲ್ಲ, ಅದಕ್ಕೋಸ್ಕರ ಇದರಲ್ಲೇ ಕಲಿಸ್ಕೊತಾ ಇದ್ದೀನಿ. ನೋಡಿ, ಇದರಲ್ಲಿ ಯಾವುದೇ ರೀತಿ ಗಂಟುಗಳಾಗಲಿ ಏನೂ ಇಲ್ಲ. ಇದಕ್ಕೆ ಇವಾಗ ನಾವು ಕಡ್ದಿಟ್ಟಿರೋ ರಾಗಿನ ಹಾಕೋಣ. ಇವಾಗ ನಾನು ಕಡ್ದಿಟ್ಟಿರೋ ರಾಗಿ ಹಾಲನ್ನ ಇದ್ರ ಜೊತೆ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಕನ್ಸಿಸ್ಟೆನ್ಸಿಲಿದೆ ಇವಾಗ. ಇದನ್ನೆಲ್ಲನೂ ಚೆನ್ನಾಗಿ ಕಲಿಸ್ಕೊಳ್ಳಿ. ಆಮೇಲೆ ಇದಕ್ಕೇನೆ ಉಪ್ಪು, ಆಮೇಲೆ ನಾನಿಲ್ಲಿ ಒಂದು ಸ್ಪೂನಷ್ಟು ಅಂದರೆ ಅಂದಾಜಿಗೆ ಖಾರ ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಂಡು ಇದನ್ನ ಕುದಿಯೋಕ್ಕಿಡೋಣ. ಇದು ಚೆನ್ನಾಗಿ ಕುದಿ ಬರಬೇಕು.
ಇವಾಗ ಇದನ್ನ ಗ್ಯಾಸ್ ಸ್ಟವ್ ಮೇಲಿಟ್ಟು ಕುದಿಯೋಕೆ ಇಡಬೇಕು. ಆಮೇಲೆ ಇದನ್ನ ಕುದಿಯೋಕೆ ಇಟ್ಬಿಟ್ಟು ಎಲ್ಲ ಹೋಗಿ ಬರೋಂಗಿಲ್ಲ, ಇದನ್ನ ಈ ಥರ ತಿರುಗಿಸ್ತಾನೇ ಇರಬೇಕು. ಇಲ್ಲ ಅಂದರೆ ಇದು ಅಡಿ ಹಿಡಿಯೋಕ್ಕೆ ಶುರು ಆಗುತ್ತೆ. ನೋಡಿ, ಈ ಥರ ಕುದಿಯೋಕ್ಕಿಟ್ಟಾದ್ಮೇಲೆ ಇದು ಈ ಥರ ಗಟ್ಟಿ ಆಗ್ತಾ ಬರುತ್ತೆ. ಇಲ್ಲಾಂದರೆ ಇದು ನೀವು ಹಾಕಿರೋ ನೀರು ಕಮ್ಮಿ ಆದರೆ ಬೇಗ ಗಟ್ಟಿ ಆಗುತ್ತೆ. ಅದಕ್ಕೋಸ್ಕರ ನೀರು ಆ್ಯಡ್ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಕುದಿ ಬರಬೇಕು, ಅಲ್ಲಿ ತನಕ ಇದನ್ನ ಕುದಿಸಿ. ಮತ್ತು ಈ ಥರ ಸೌಟು ಹಾಕ್ತಾ ಇದನ್ನ ತೆಗಿಯಂಗಿಲ್ಲ, ಅದೇ ರೀತಿ ಮಗಚ್ತಾ ಇರಿ. ನೀವಿದು ಕುದಿಯೋಕೆ ಇಟ್ಟ ತಕ್ಷಣ ಎಲ್ಲಾದರೂ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಕುದಿಸಿ ಇದನ್ನ. ನೀವು ನೀರು ಅಂದರೆ ಚೆನ್ನಾಗಿದ್ದು ಕುದಿ ಬರಬೇಕು, ಕುದಿ ಬರೋದಕ್ಕಿಂತಲೇ ಗಟ್ಟಿ ಆಗುತ್ತೆ ಒಂದೊಂದು ಸಲ. ಆವಾಗ ನೀರು ಹಾಕಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತೇನು ಅಂದರೆ ಕುದ್ದೇನೆ ಇದು ಗಟ್ಟಿ ಆಯಿತು ಅಂದರೆ ನೀವು ಬಿಸಿ ಅಂದರೆ ನೀರನ್ನ ಬಿಸಿ ಮಾಡಿಕೊಂಡು ಇದಕ್ಕೆ ಆ್ಯಡ್ ಮಾಡಿಕೊಂಡು ಮತ್ತೆ ಕುದಿಸಿ. ಇವಾಗ ಇನ್ನೂ ಇದು ಕುದಿ ಬಂದಿಲ್ಲ. ಇವಾಗ ನೋಡಿ, ಕುದೀತಾ ಕುದೀತಾ ಈ ಥರ ಕನ್ಸಿಸ್ಟೆನ್ಸಿಗೆ ಬರಬೇಕು ನೋಡಿ. ಮತ್ತು ಆವಾಗಿದ್ದ ಕ್ವಾಂಟಿಟಿ ಅಂದರೆ ನಾನು ನೀರು ಆ್ಯಡ್ ಮಾಡಿದ್ದೀನಿ, ಹಾಗಾಗಿ ಇಷ್ಟ ಕ್ವಾಂಟಿಟಿ ಆಗಿದೆ. ಇದು 1.5 ಗ್ಲಾಸು ರಾಗಿ ಮತ್ತು ನಾನು ಅರ್ಧ ಗ್ಲಾಸಷ್ಟು ಮೈದಾ ತೊಗೊಂಡಿರೋದು. ಸೊ ಇಷ್ಟು ಪ್ರಮಾಣದಲ್ಲಿ ನಿಮಗೆ ಇಷ್ಟು ರಾಗಿ ಸೆಂಡಿಗೆ ಹಾಕೋಕ್ಕಾಗುತ್ತೆ. ನೋಡಿ, ಇದು ಕುದೀತಾ ಬಂದಿದೆ. ಇವಾಗ ಕುದೀತಾ ಕುದೀತಾ ಇದ್ದಾಗ ಇದು ಗಟ್ಟಿ ಆಗುತ್ತೆ. ಮತ್ತು ಇದನ್ನ ನಾವು ಸ್ವಲ್ಪ ಹೊತ್ತು ಅಂದರೆ ಕುದ್ದಾದ್ಮೇಲೆ ತಣಿಯೋಕೆ ಇಡ್ತೀವಲ್ಲ, ಅವಾಗ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಅವಾಗ ನಮಗೆ ಸುಲಭವಾಗಿ ಸೆಂಡಿಗೆ ಹಾಕ್ಬೋದು. ಇದೇನು ಆಗ್ತಾ ಬಂತು, ಕುದ್ದ ತಕ್ಷಣ ಆಫ್ ಮಾಡೋಣ. ಇವಾಗ ಇದು ಆಗಿದೆ. ಇದನ್ನ ಸ್ವಲ್ಪ ಹೊತ್ತು ಈಗ ಹೇಗಿದ್ರೆ ಆರಕ್ಕೆ ಇಡಬೇಕಲ್ಲ, ಅವಾಗ ಇದು ಇನ್ನೂ ಗಟ್ಟಿ ಆಗುತ್ತೆ. ಹಾಗಾಗಿ ನಾನು ಸ್ಟವ್ ಆಫ್ ಮಾಡಿಟ್ಟಿದ್ದೀನಿ. ಆಮೇಲೆ ಇವತ್ತು ನಾನು ಇದನ್ನ ಪ್ಲಾಸ್ಟಿಕ್ ಮೇಲೆ ಹಾಕ್ತಾ ಇಲ್ಲ, ಅದ್ರ ಬದಲಾಗಿ ಈ ಪ್ಲಾಸ್ಟಿಕ್ನೆಲ್ಲ ತೊಳಿಬೇಕು, ತೊಳೆಯೋದಕ್ಕೂ ಸ್ವಲ್ಪ ಕಷ್ಟ ಆಗುತ್ತಲ್ಲ, ಅದಕ್ಕೋಸ್ಕರ ನಾನು ಇವತ್ತು ನಮಗೆ ಹಳ್ಳೀಲಿ ಸಿಗುವಂತಹ ಒಂದು ಎಲೆ ಮೇಲೆ ಇದನ್ನ ಹಾಕ್ತಾ ಇದ್ದೀನಿ. ಬನ್ನಿ, ಆ ಎಲೆ ಏನು ಯಾವುದು ಅಂತ ತೋರಿಸ್ತೇನೆ.
ಬನ್ನಿ ಇವಾಗ ಈ ಎಲೆನ ಕಟ್ ಮಾಡ್ಕೊಂಬರೋಣ. ಈ ಎಲೆನ ಯಾಕೆ ಅಂದರೆ ನಾವು ಮತ್ತೆ ಸೆಂಡಿಗೆ ತೆಗ್ದಾದ್ಮೇಲೆ ಇದನ್ನ ಬಿಸಾಡ್ಬೋದು. ಅದೇ ಪ್ಲಾಸ್ಟಿಕ್ ಆದರೆ ನಾವು ಮತ್ತೆ ಇವು ಹಾಕಿದ್ಮೇಲೆ ಅದನ್ನ ತೊಳೆದೆಲ್ಲ ತೆಗೆದಿಟ್ಕೋಬೇಕು. ಹಾಗಾಗಿ ಈ ಎಲೆನ ನಾನು ಇವತ್ತು ಯೂಸ್ ಮಾಡ್ತಾ ಇದ್ದೀನಿ. ಬನ್ನಿ, ಇಲ್ಲಿದೆ ನೋಡಿ ಈ ಎಲೆ. ಈ ಎಲೆನ ನಾವು ಮುಂಡಿ ಎಲೆ ಅಂತ ಹೇಳ್ತೇವೆ. ನಿಮ್ಮ ಕಡೆ ಈ ಎಲೆನ ಬೇರೆ ಹೆಸರಲ್ಲಿ ಏನಾದರೂ ಕರೆಯೋದಿದ್ರೆ ಅದನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇದು ಆಲ್ಮೋಸ್ಟ್ ಕೆಸುವಿನ ಎಲೆ ಥರ ಸೇಮ್ ಇದೆ, ಆದರೆ ಇದು ಕೆಸುವಿನ ಎಲೆ ಅಲ್ಲ. ನೋಡಿ, ಇಲ್ಲೇ ಇದೆ ಕೆಸುವಿನ ಎಲೆ. ಬನ್ನಿ ಇವಾಗ ಈ ಎಲೆನ ಕೊಯ್ಯೋಣ. ನಾನಿಲ್ಲಿ ದೊಡ್ಡ ದೊಡ್ಡದಿರೋ ತಗೋತಾ ಇದ್ದೀನಿ ಎಲೆಗಳನ್ನ. ನಾನಿಲ್ಲಿ 3 ದೊಡ್ಡ ದೊಡ್ಡ ಎಲೆ ತಗೊಂಡಿದ್ದೀನಿ. ಆಮೇಲೆ ನೋಡ್ಕೊಳ್ಳೋಣ, ಬೇಕಿದ್ರೆ ಮತ್ತೆ ಕೊಯ್ಯೋಣ. ಈ ಎಲೆಗಳನ್ನ ನಾವು ಕೊಯ್ದಾದ್ಮೇಲೆ, ಅಂದ್ರೆ ಇದರಲ್ಲಿ ಬಲೆ ಕಸ ಎಲ್ಲ ಇರುತ್ತೆ, ಹಿಂದೆ ಮುಂದೆ ಚೆನ್ನಾಗಿ ತೊಳ್ಕೊಳ್ಳಿ. ಹಿಂದೆ ಮೇನಾಗಿ ಚೆನ್ನಾಗಿ ತೊಳ್ಕೊಳ್ಳಿ, ಯಾಕಂದ್ರೆ ನಾವು ಇದ್ರಲ್ಲಿ ಹಾಕೋದು ಈ ಪೋರ್ಷನಲ್ಲೆಲ್ಲ, ಈ ಪೋರ್ಷನಲ್ಲೇ ಸೆಂಡಿಗೆ ಹಾಕೋದು. ನಾನು ಆಗ್ಲೇ ಹೇಳಿರಾಗೆ ಈ ಎಲೆಗಳನ್ನ ಈ ಥರ ಇಟ್ಟು ಹಾಕೋದಲ್ಲ, ಉಲ್ಟಾ ಮಾಡಿ ಇಡಬೇಕು. ನಾನು ಈ ಕೈ ಹಿಡ್ಕೊಳ್ಳೋಕ್ಕೂ ಅದಕ್ಕೆ ದೊಡ್ಡದಾಗಿ ಕಟ್ ಮಾಡ್ಕೊಂಡಿರೋದು, ನಿಮ್ಗೆ ಆರಾಮ್ಸೆ ಇದನ್ನ ಇಡೋಕ್ಕೆಲ್ಲ ಈಸಿ ಆಗುತ್ತೆ. ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ಬಿಸಿಲು ಬರಬೇಕಾಗಿದೆ, ಅದಕ್ಕೆ ನಾನು ಎಲ್ಲ ಮುಂಚೆನೇ ರೆಡಿ ಮಾಡಿ ಇಟ್ಟಿದ್ದೀನಿ.
ನೋಡಿ, ಈ ಸೈಜಲ್ಲಿ ಸ್ಪೂನ್ ತೊಗೊಳ್ಳಿ. ಆಮೇಲೆ ಇನ್ನು ಈ ಥರ ಹಾಕ್ಕೊಂಡು ಹೋದ್ರಾಯ್ತು. ಇದು ನೋಡಿ, ನಾನು ಹಾಕಿರೋದು ನೀರಾಗಿಲ್ಲ, ಹಾಗಾಗಿ ಗಟ್ಟಿಯಾಗೇ ಇದೆ. ಸೊ ಅದು ಎಲ್ಲೂ ಹೋಗ್ತಾ ಇಲ್ಲ. ಸೊ ಈ ಕನ್ಸಿಸ್ಟೆನ್ಸಿಲಿ ಇದು ಏನದು ಗಟ್ಟಿ ಆಗೋ ತನಕ ಆಮೇಲೆ ಇದು ತಣಿಬೇಕು. ಇಲ್ಲಾಂದರೆ ನೀವು ಎಲೆಗೆ ಹಾಕಿದ್ರೆ ಎಲೆ ಸುಟ್ಟೋಗುತ್ತೆ ಅಷ್ಟಷ್ಟು ಬಿಸಿ ಹಾಕಿದರೆ. ಸೊ ಈ ಕನ್ಸಿಸ್ಟೆನ್ಸಿಲಿ ನೀವು ರಾಗಿ ಮತ್ತು ಮೈದಾನ ಕಲಿಸ್ಕೊಂಡಾದ್ಮೇಲೆ ಕುದ್ದಾದ್ಮೇಲೆ ಹಾಕ್ಬೋದು. ನೀವು ಮಾಡಿರೋ ಇದೇನಾದರೂ ರಾಗಿ ಸೆಂಡಿಗೆದು ಮಿಶ್ರಣ ತುಂಬ ಗಟ್ಟಿ ಆಯಿತು ಅಂದರೆ, ನೀವು ಹಾಕಬೇಕಾಗಿರೋ ಟೈಮಲ್ಲಿ ಅಂದರೆ ನೀವೆಲ್ಲ ತಣಿಯೋಕ್ಕಿಟ್ಟಾದ್ಮೇಲೆ ತುಂಬ ಗಟ್ಟಿ ಆಯಿತು ಅಂದರೆ ಇದಕ್ಕೆ ಅಂದರೆ ನಾವು ಬಿಸಿನೀರನ್ನ ಕುದಿಸಿ ಇದಕ್ಕೆ ಹಾಕಿ ಈ ಮಿಶ್ರಣನ ಸರಿ ಮಾಡಿಕೊಂಡು ಆಮೇಲೆ ಸೆಂಡಿಗೆ ಹಾಕಿ. ಇದು ಇನ್ನೂ ಅಂದರೆ ಹಾಗೆ ಇಟ್ಟರೆ ಗಟ್ಟಿ ಆಗ್ತಾನೆ ಬರುತ್ತೆ, ಯಾಕಂದರೆ ನಾವು ಮೈದಾ ಹಾಕಿರ್ತೀವಲ್ಲ, ಹಾಗಾಗಿ ಅದು ಗಟ್ಟಿ ಆಗ್ತಾನೇ ಬರುತ್ತೆ. ಈ ರಾಗಿ ಸೆಂಡಿಗೆ ರೆಸಿಪಿ ನೀವು ಸಾರು ಜೊತೆ ತಿಳಿ ಸಾರು ಮಾಡಿದಾಗ, ಟೊಮೆಟೊ ಸಾರು ಮಾಡಿದಾಗ, ನಿಮ್ಗೆ ನೆಂಚ್ಕೊಳ್ಳೋಕ್ಕೆ ಏನೂ ಇಲ್ಲ ಅಂದರೆ ಈ ರಾಗಿ ಸೆಂಡಿಗೆನ ಮಾಡಿ ಅದ್ರ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈ ರಾಗಿ ಸೆಂಡಿಗೆ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದಲ್ಲಿ Shravyas Universeನ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಕಮೆಂಟ್ ಮೂಲಕ ನಮ್ಮನ್ನು ಸಪೋರ್ಟ್ ಮಾಡಿ. ಚೆನ್ನಾಗಿ ಒಣಗಿರೋ ರಾಗಿನ ನಾನು ಎಣ್ಣೆಗೆ ಹಾಕ್ತಾ ಇದ್ದೀನಿ, ರಾಗಿ ಸೆಂಡಿಗೆನ.
ನೋಡಿ, ಇದು ಆಲ್ರೆಡಿ ಅಷ್ಟು ಪಕ್ಕ ಕಾದಾಯಿತು ನೋಡಿ. ಒಂದೇ ಸೆಕೆಂಡಲ್ಲಿ ಎಣ್ಣೆ ಫುಲ್ ಫ್ಲೇಮಲ್ಲಿ ಇಟ್ಕೊಂಡಿರೋದ್ರಿಂದ ಬೇಗ ಕಾಯುತ್ತೆ. ಇದನ್ನ ಉಲ್ಟಾ ಮಾಡಿಕೊಂಡು ತೆಗೆದ್ರೆ ಆಯಿತು.